ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರದಲ್ಲಿ ಶಿಕ್ಷಣ, ಧಾರ್ಮಿಕ, ಯೋಗ ಕೇಂದ್ರದ ಹೆಸರಲ್ಲಿ ಸ್ಥಾಪನೆಯಾಗಿರುವ ಈಶಾ ಆದಿಯೋಗಿ ಸಂಸ್ಥೆಯಿಂದ ಸ್ಥಳೀಯರಿಗೆ ಯಾರಿಗೂ ಏನೂ ಪ್ರಯೋಜನವಾಗಿಲ್ಲ. ಬದಲಿಗೆ ಅಕ್ರಮ ಕೂಟಗಳು, ಸರ್ಕಾರಿ ಜಮೀನುಗಳ ವಶ, ಅಪಘಾತಗಳು, ಸುಲಿಗೆಗಳು ಹೆಚ್ಚಾಗುತ್ತಿವೆ ಎಂದು ಜಿಲ್ಲಾಡಳಿತಕ್ಕೆ ಮನವರಿಕೆ ಮಾಡಿಕೊಟ್ಟರೂ ಕೇರ್ ಮಾಡಿಲ್ಲ. ಆದ್ರಿಂದ ಸುತ್ತಮುತ್ತಲ ರೈತರು ಸೇರಿದಂತೆ ಸಾಮಾಜಿಕ ಕಾರ್ಯಕರ್ತರು ಪ್ರತಿಭಟನೆ ನಡೆಸಲಾಗುವುದು ಎಂದು ಹಿರಿಯ ವಕೀಲ ನಾರಾಯಣಸ್ವಾಮಿ ಹಾಗೂ ಸಾಮಾಜಿಕ ಹೋರಾಟಗಾರ ಮುಸ್ಟೂರು ಶ್ರೀಧರ್ ನಗರದ ಪತ್ರಕರ್ತರ ಭವನದಲ್ಲಿ ಏರ್ಪಡಿಸಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಈಶಾ ಆದಿಯೋಗಿ ಸಂಸ್ಥೆ ಚಿಕ್ಕಬಳ್ಳಾಪುರದಲ್ಲಿ ರಚನೆಯಾಗಿರುವುದರಿಂದ ನಮ್ಮವರಿಗೆ ಏನು ಲಾಭ? ಇಲ್ಲಿನ ಸಾಗುವಳಿ ಭೂಮಿ ಕಳೆದುಕೊಂಡಿದ್ದೇವೆ. ಪುರಾತನ ದೇವಾಲಯಗಳಿಗೆ ಭಕ್ತರ ಸಂಖ್ಯೆ ಕಡಿಮೆಯಾಗುತ್ತಿದೆ. ಸರ್ಕಾರಿ ಜಮೀನಿನಲ್ಲಿ ಸ್ವಂತ ರಸ್ತೆ ನಿರ್ಮಿಸಿಕೊಂಡು ಟೋಲ್ ಸಂಗ್ರಹಿಸುತ್ತಿದ್ದಾರೆ. ಹೊರಗಡೆ ಜನ ನೂಕುನುಗ್ಗಲಿನಿಂದ ಅಕ್ಕಪಕ್ಕ ಹಳ್ಳಿ ರಸ್ತೆಗಳು ಹಾಳಾಗಿ ಹೋಗಿವೆ. ಅಪಘಾತಗಳು ಹೆಚ್ಚಾಗುತ್ತಿವೆ. ಅಕ್ರಮ ಚಟುವಟಿಕೆಗಳ ತಾಣವಾಗುತ್ತಿವೆ ಎಂದು ಸಾಮಾಜಿಕ ಹೋರಾಟಗಾರರ ಗಂಭೀರ ಸ್ವರೂಪದ ಆರೋಪ ಮಾಡಿದ್ದಾರೆ. ಈ ಸಂಸ್ಥೆಯ ಕಾರ್ಯಚಟುವಟಿಕೆಗಳ ವಿರುದ್ಧ ಜಿಲ್ಲಾಡಳಿತಕ್ಕೆ ದೂರು ನೀಡಿದ್ರೂ ಕ್ರಮ ಜರುಗಿಸುತ್ತಿಲ್ಲ. ತಹಶೀಲ್ದಾರರಿಗೆ ದೂರು ನೀಡಿದ್ರೂ ಪ್ರಯೋಜನವಾಗಿಲ್ಲ ಎಂದು ಹಿರಿಯ ವಕೀಲ ನಾರಾಯಣಸ್ವಾಮಿ ಹಾಗೂ ಸಾಮಾಜಿಕ ಹೋರಾಟಗಾರ ಮುಸ್ಟೂರು ಶ್ರೀಧರ್ ಆರೋಪಿಸಿದ್ದಾರೆ. ಸಂಜೆ ಏಳು ಗಂಟೆಗೆ ಈಶಾದಲ್ಲಿ ಲೇಸರ್ ಲೈಟ್ಗಳು ಆನ್ ಮಾಡೋದ್ರಿಂದ ಸಾವಿರಾರು ಜನ ಹಳ್ಳಿ ರಸ್ತೆಗಳಿಗೆ ನುಗ್ಗಿ ಬೆಳೆಗಳು ರಿಟೆ ಬೆಳೆಗಳು ಹಾಳು ಮಾಡುತ್ತಿದ್ದಾರೆ. ಈ ಸಂಸ್ಥೆ ವಿರುದ್ಧ ತೀವ್ರತರ ಹೋರಾಟಕ್ಕೆ ನಾವು ಕೈಜೋಡಿಸುತ್ತೇವೆ. ಹತ್ತಿರದಲ್ಲಿ ಸಮಾನ ಮನಸ್ಕರ ಮತ್ತು ಸುತ್ತಮುತ್ತ ರೈತರ ಜೊತೆ ಪ್ರತಿಭಟನೆಗೆ ಕರೆ ನೀಡುತ್ತೇವೆ ಎಂದರು. ಈ ವೇಳೆ ಆರ್ಟಿಐ ಕಾರ್ಯಕರ್ತೆ ಜ್ಯೋತಿ, ಎಲ್ಐಸಿ ಸೋಮಶೇಖರ್, ಕನ್ನಡಪರ ಹೋರಾಟಗಾರ ರಮೇಶ್ ಗೌಡ, ಚಂದ್ರಮೋಹನ್ ಇತರರು ಹಾಜರಿದ್ದರು.
ಬಂದ್ರೆ ನಂದಿ ಗಿರಿಧಾಮನ್ನ ನಿರ್ಬಂಧ ಇರುತ್ತೆ. ಯಾಕೆ ಸ್ವಾಮಿ? ಗೌರ್ಮೆಂಟ್ ಆದಾಯ ಬರುತ್ತೆ ಅಂತ ಹೇಳ್ಬಿಟ್ಟ ಮೋದಿ ಮೋದಿ ಮಾಡ್ತಾರಂತ ನಿರ್ಬಂಧ ಇರ್ತೀರಾ ತಾವು? ಇದ್ರಲ್ಲಿ ಏನ್ ಮಾಡ್ತಾರೆ ಬಂದು ಅದೇ ಗಾಡಿಗಳು ಅದೇ ವೆಹಿಕಲ್ ಬಂದು ಇಲ್ಲಿ ಮೋದಿ ಮೋದಿ ಮಾಡ್ತಾ ಇದಾರೆ. ನಾನು ಎಸ್ ಪಿ ಅವ್ರಿಗೆ ಕಾಲ್ ಮಾಡಿ ಹೇಳ್ದೆ, ಅಲ್ಲಿ ಮೋದಿ ಮೋದಿ ಮಾಡ್ತಾರೆ ಅಂತ ತಡೀತೀರಾ? ಅದೇ ಜನಗಳನ್ನ ನಮ್ಮ ಹಳ್ಳಿ ಮೇಲೆ ತಂದು ಬಿಡ್ತೀರಾ ಸ್ವಾಮಿ. ಇವ್ರು ಏನ್ ಮಾಡ್ತಾರೆ ಬಂದು ಮೋದಿ ಮೋದಿಗಳು ಮಾಡಿ ರಸ್ತೆಗಳಾಗ ನಮ್ಮ ತೋಟಗಳಾಗ ಹೊಲ ಗದ್ದೆಗಳಾಗ ನುಗ್ಗಿ ಆ ಮದ್ಯಪಾನ ಮಾಡಿ ನೋಡು ನಮ್ಮ ಪರಿಸ್ಥಿತಿಗಳು ನೋಡಿ ಸ್ವಾಮಿ ಬಂದು ಈ ತರ ಎಲ್ಲ ಮಾಡೋದು ತಪ್ಪು. ಬೆಟ್ಟಗಳ ಶ್ರೇಣಿ ನಂದಿ ಬೆಟ್ಟ, ಪಂಚಗಿರಿಗಳ ಧಾಮ ಅಂತ ಹೇಳ್ಬಿಟ್ಟು ಹೆಸರುವಾಸಿ ಆಗಿರ್ತಕ್ಕಂಥ ಪ್ರವಾಸಿ ತಾಣಗಳು ನಮ್ದು. ಒಂದೇ ಒಂದು ಇಲ್ಲಿ ಭೋಗನಂದೀಶ್ವರ, ಯೋಗನಂದೀಶ್ವರ ರಂಗಸ್ಥಳ ಇದೆ. ಅಲ್ಲಿ ಬಂದು ಏನೋ ದೇವರಿಗೆ ಇನ್ಕ್ಲೂಡ್ ಮಾಡಿ ಸ್ವಾಮಿ, ಭಕ್ತಾದಿಗಳಿಬ್ಬರು ಆಗ್ತಾವ್ರೆ. ಈಶಾದಲ್ಲಿ ಏನಿದೆ ಈಶಾದಲ್ಲಿ ಅಲ್ಲಿ ಒಬ್ರು ಬರ್ತಾ ಇಲ್ಲ, ಎಲ್ಲ ಅಲ್ಲಿ ಹೋಗ್ತಾರೆ. ಬಸ್ಗಳು ಬೇರೆ ವ್ಯವಸ್ಥೆ ಅದಕ್ಕೆ, ಹಳ್ಳಿಗಳ ಬಸ್ಗಳಿಲ್ಲ ಹಾಕ್ಸಿ ಸ್ವಾಮಿ ಹೋದ ಮಕ್ಕಳಿಗೆ.
ಓದಕ್ಕೆ ಬರೋದಕ್ಕೆ ಹೋಗಕ್ಕೆ ಬಸ್ಗಳಿಲ್ಲ ಟೈಮ್ ಸರಿಯಾಗಿ. ಅದಾಗ್ಸಿ ಜಲಮೂಲಗಳನ್ನ ಮುಚ್ಚಾಕಿದ್ದಾರೆ. ನಮಗೆ ನಾವು ಅದರಿಂದ ಬದುಕು ಕಟ್ಕೊಂಡು ರೂಪ್ಸ್ ಜೀವನ ರೂಪಿಸ್ಕೊಂಡು ಬಂದಿರೋರು. ಆ ಜಲಮೂಲಗಳನ್ನ, ಕೆರೆ ಕುಂಟೆಗಳಿಗೆ ಬರ್ತಕ್ಕಂಥ ಕಾಲುವೆಗಳನ್ನ ಮುಚ್ಚಾಕಿ ನೀವು ಅಕ್ರಮವಾಗಿ ನಿರ್ಮಾಣ ಮಾಡ್ಕೊಂಡಿದ್ದೀರಲ್ಲ. ಎಲ್ಲ ನಾವು ನೋಡಿ, ಇಲ್ಲಿ ಒಂದು ಆರ್ಡರ್ ಆಗಿದೆ ಬೆಂಗಳೂರಲ್ಲಿ. ಅದೇ ಪ್ರಭಾಕರ್ ನಾವು ಜಲಮೂಲ ಮುಚ್ಚಾಕಿ ಕಟ್ಟಡ ಕಟ್ಟಡ ಡೆಮಾಲಿಷ್ ಮಾಡಿದ್ದಾರೆ ಬಿ ಬಿ ಎಂ ಪಿ ಇಂದ. ಇಲ್ಲ ಹೆಂಗ್ ಮಾಡಿ ಬಂದು ಜಲಮೂಲಗಳು ಎಲ್ರಿಗೂ ಒಂದೇ ಕಾನೂನಲ್ಲ ಮಾಡಿ. ಏನ್ ಮಾಡ್ತಾ ಇದ್ದೀರಾ ನೀವು?
ಅಲ್ಲಿ ಹೋದಂತ ಪ್ರವಾಸಿಗರು ಸ್ನಾನ ಮಾಡಿದ್ರೆ ಪಾಪ ಪರಿಹಾರ ಆಗ್ತದೆ. ಇನ್ನೊಂದು ಕುಂಡದಲ್ಲಿ ಮಹಿಳೆಯರು ಅಲ್ಲಿ ಸ್ನಾನ ಮಾಡ್ಬಿಟ್ರೆ ಪಾಪ ಪರಿಹಾರ ಆಗ್ತದೆ. ಅದಕ್ಕೆ ಒಂದು ಕುಂಡದಲ್ಲಿ ಒಬ್ಬರು ಸ್ನಾನ ಮಾಡ್ಬೇಕು ಅಂತಂದ್ರೆ ಐದ್ನೂರು ರೂಪಾಯಿ ಫೀಸನ್ನು ನಿಗದಿ ಮಾಡಿದ್ದಾರೆ. ಇದು ಯಾವ ನ್ಯಾಯ ಸ್ವಾಮಿ? ಇಲ್ಲ, ಮಾಡಬಾರದು ಮಾಡಿ ಪಾಪ ಮಾಡಿ ಆ ಕುಂಡದಲ್ಲಿ ಮುಳುಗ್ಬಿಟ್ರೆ ಪಾಪ ವಿಮೋಚನೆ ಆಗ್ತದೆ ಅಂತಂದ್ರೆ ಇದು ಯಾರು ನಂಬುವಂತಲ್ಲ. ಯಾವ ರೀತಿ ಇವರು ಹಣವನ್ನ ಅಕ್ರಮವಾಗಿ ಸುಲಿಗೆ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಇವೆಲ್ಲ ಉದಾಹರಣೆ. ಮತ್ತೆ ಅದೇ ನೂರ ಹನ್ನೆರಡು ಅಡಿ ಆದಿಯೋಗಿಗೆ ಅಲ್ಲಿ ಹೂವನ್ನ ಮೇಲಕ್ಕೆ ಚೆಲ್ಲಬೇಕು ಅಂತಂದ್ರೆ ಅದಕ್ಕೆ ಎಷ್ಟು ಹಣ ಕೊಡ್ಬೇಕಂತೆ ಹೂವಿಗೆ, ಅದು ಅತ್ಯಂತ ಕಡಿಮೆ ಬೆಲೆ, ಅದಕ್ಕೂ ಸಹ ದುಡ್ಡು ವಸೂಲಿ. ಮತ್ತೆ ಟೋಲ್ ವಸೂಲಿ, ಸರ್ಕಾರಿ ಜಾಗದಲ್ಲಿ ನಾವು ಹೋಗ್ತೀವಿ, ನಾವು ಅಲ್ಲಿ ಟೋಲ್ ಕೊಡ್ಬೇಕು. ಸೊ ಇದೆಲ್ಲ ಅಕ್ರಮಗಳು ನಡೀತಾ ಇದೆ, ಇದು ನಡೀಬಾರ್ದು. ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ನಾವು ಲಿಖಿತ ಮನವಿಯನ್ನು ಕೊಟ್ಟಿದ್ದೇವೆ, ಇದುವರೆಗೆ ಯಾವುದೇ ಕ್ರಮವನ್ನು ತಗೊಂಡಿಲ್ಲ. ಅವರು ಈ ತಕ್ಷಣ ಈ ಎಲ್ಲದರ ಬಗ್ಗೆ ಒಂದು ಕ್ರಮವನ್ನು ತಗೊಳ್ಳಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಾವು ಎಲ್ಲ ರಸ್ತೆಗಳನ್ನು ತಡೆ ಮಾಡಿ ನಾವು ಹೋರಾಟವನ್ನ ಮಾಡುವಂತ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಅಲ್ಲಿ ಹೋದಂತ ಪ್ರವಾಸಿಗರು ಸ್ನಾನ ಮಾಡಿದ್ರೆ ಪಾಪ ಪರಿಹಾರ ಆಗ್ತದೆ. ಇನ್ನೊಂದು ಕುಂಡದಲ್ಲಿ ಮಹಿಳೆಯರು ಅಲ್ಲಿ ಸ್ನಾನ ಮಾಡ್ಬಿಟ್ರೆ ಪಾಪ ಪರಿಹಾರ ಆಗ್ತದೆ. ಅದಕ್ಕೆ ಒಂದು ಕುಂಡದಲ್ಲಿ ಒಬ್ಬರು ಸ್ನಾನ ಮಾಡ್ಬೇಕು ಅಂತಂದ್ರೆ ಐದ್ನೂರು ರೂಪಾಯಿ ಫೀಸನ್ನು ನಿಗದಿ ಮಾಡಿದ್ದಾರೆ. ಇದು ಯಾವ ನ್ಯಾಯ ಸ್ವಾಮಿ? ಇಲ್ಲ, ಮಾಡಬಾರದು ಮಾಡಿ ಪಾಪ ಮಾಡಿ ಆ ಕುಂಡದಲ್ಲಿ ಮುಳುಗ್ಬಿಟ್ರೆ ಪಾಪ ವಿಮೋಚನೆ ಆಗ್ತದೆ ಅಂತಂದ್ರೆ ಇದು ಯಾರು ನಂಬುವಂತಲ್ಲ. ಯಾವ ರೀತಿ ಇವರು ಹಣವನ್ನ ಅಕ್ರಮವಾಗಿ ಸುಲಿಗೆ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಇವೆಲ್ಲ ಉದಾಹರಣೆ. ಮತ್ತೆ ಅದೇ ನೂರ ಹನ್ನೆರಡು ಅಡಿ ಆದಿಯೋಗಿಗೆ ಅಲ್ಲಿ ಹೂವನ್ನ ಮೇಲಕ್ಕೆ ಚೆಲ್ಲಬೇಕು ಅಂತಂದ್ರೆ ಅದಕ್ಕೆ ಎಷ್ಟು ಹಣ ಕೊಡ್ಬೇಕಂತೆ ಹೂವಿಗೆ, ಅದು ಅತ್ಯಂತ ಕಡಿಮೆ ಬೆಲೆ, ಅದಕ್ಕೂ ಸಹ ದುಡ್ಡು ವಸೂಲಿ. ಮತ್ತೆ ಟೋಲ್ ವಸೂಲಿ, ಸರ್ಕಾರಿ ಜಾಗದಲ್ಲಿ ನಾವು ಹೋಗ್ತೀವಿ, ನಾವು ಅಲ್ಲಿ ಟೋಲ್ ಕೊಡ್ಬೇಕು. ಸೊ ಇದೆಲ್ಲ ಅಕ್ರಮಗಳು ನಡೀತಾ ಇದೆ, ಇದು ನಡೀಬಾರ್ದು. ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ನಾವು ಲಿಖಿತ ಮನವಿಯನ್ನು ಕೊಟ್ಟಿದ್ದೇವೆ, ಇದುವರೆಗೆ ಯಾವುದೇ ಕ್ರಮವನ್ನು ತಗೊಂಡಿಲ್ಲ. ಅವರು ಈ ತಕ್ಷಣ ಈ ಎಲ್ಲದರ ಬಗ್ಗೆ ಒಂದು ಕ್ರಮವನ್ನು ತಗೊಳ್ಳಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಾವು ಎಲ್ಲ ರಸ್ತೆಗಳನ್ನು ತಡೆ ಮಾಡಿ ನಾವು ಹೋರಾಟವನ್ನ ಮಾಡುವಂತ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ.
ಬಂದ್ರೆ ನಂದಿ ಗಿರಿಧಾಮನ್ನ ನಿರ್ಬಂಧ ಇರುತ್ತೆ. ಯಾಕೆ ಸ್ವಾಮಿ? ಗೌರ್ಮೆಂಟ್ ಆದಾಯ ಬರುತ್ತೆ ಅಂತ ಹೇಳ್ಬಿಟ್ಟ ಮೋದಿ ಮೋಸಿ ಮಾಡ್ತಾರಂತ ನಿರ್ಬಂಧ ಇರ್ತೀರಾ ನಾವು? ಇದ್ರಲ್ಲಿ ಏನ್ ಮಾಡ್ತಾರೆ ಬಂದು ಅದೇ ಗಾಡಿಗಳು ಅದೇ ವೆಹಿಕಲ್ ಬಂದು ಇಲ್ಲಿ ಮೋದಿ ಮೋಸಿ ಮಾಡ್ತಾ ಇದಾರೆ. ನಾನು ಎಸ್ ಪಿ ಅವ್ರಿಗೆ ಕಾಲ್ ಮಾಡಿ ಹೇಳ್ದೆ, ಅಲ್ಲಿ ಮೋದಿ ಮೋಸಿ ಮಾಡ್ತಾರೆ ಅಂತ ತಡೀತೀರಾ? ಅದೇ ಜನಗಳನ್ನ ನಮ್ಮ ಹಳ್ಳಿ ಮೇಲೆ ತಂದು ಬಿಡ್ತೀರಾ ಸ್ವಾಮಿ. ಇವ್ರು ಏನ್ ಮಾಡ್ತಾ ಇದ್ದಾರೆ ಬಂದು ಮೋದಿ ಮೋಸಿಗಳು ಮಾಡಿ ರಸ್ತೆಗಳಾಗ ನಮ್ಮ ತೋಟಗಳಾಗ ಹೊಲ ಗದ್ದೆಗಳಾಗ ನುಗ್ಗಿ ಆ ಮದ್ಯಪಾನ ಮಾಡಿ ನೋಡು ನಮ್ಮ ಪರಿಸ್ಥಿತಿಗಳು ನೋಡಿ ಸ್ವಾಮಿ ಬಂದು ಈ ತರ ಎಲ್ಲ ಮಾಡೋದು ತಪ್ಪು. ಬೆಟ್ಟಗಳ ಶ್ರೇಣಿ ನಂದಿ ಬೆಟ್ಟ, ಪಂಚಗಿರಿಗಳ ಧಾಮ ಅಂತ ಹೇಳ್ಬಿಟ್ಟು ಹೆಸರುವಾಸಿ ಆಗಿರ್ತಕ್ಕಂಥ ಪ್ರವಾಸಿ ತಾಣಗಳು ನಮ್ದು. ಒಂದೇ ಒಂದು ಇಲ್ಲಿ ಭೋಗನಂದೀಶ್ವರ, ಏಕನಂದೀಶ್ವರ ರಂಗಸ್ಥಳ ಇದೆ. ಅಲ್ಲಿ ಬಂದು ಏನೋ ದೇವರಿಗೆ ಇನ್ಕ್ಲೂಡ್ ಮಾಡಿ ಸ್ವಾಮಿ, ಭಕ್ತಾದಿಗಳಿಬ್ಬರು ಆಗ್ತಾವ್ರೆ. ಈಶಾದಲ್ಲಿ ಏನಿದೆ ಈಶಾದಲ್ಲೇ, ಅಲ್ಲಿ ಒಬ್ರು ಬರ್ತಾ ಇಲ್ಲ, ಎಲ್ಲ ಅಲ್ಲಿ ಹೋಗ್ತಾರೆ. ಬಸ್ಗಳು ಬೇರೆ ವ್ಯವಸ್ಥೆ ಅದಕ್ಕೆ. ಹಳ್ಳಿಗಳ ಬಸ್ಗಳಿಲ್ಲ ಹಾಕ್ಸಿ ಸ್ವಾಮಿ ಓದೋ ಮಕ್ಕಳಿಗೆ ಓದಕ್ಕೆ ಬರೋದಕ್ಕೆ ಹೋಗಕ್ಕೆ ಬಸ್ಗಳಿಲ್ಲ ಟೈಮ್ ಸರಿಯಾಗಿ, ಅದಾಕ್ಸಿ. ಜಲಮೂಲಗಳನ್ನ ಮುಚ್ಚಾಕಿದ್ದಾರೆ. ನಮಗೆ ನಾವು ಅದರಿಂದ ಬದುಕು ಕಟ್ಕೊಂಡು ರೂಪ್ಸ್ ಜೀವನ ರೂಪಿಸ್ಕೊಂಡು ಬಂದಿರೋರು. ಆ ಜಲಮೂಲಗಳನ್ನ ಕೆರೆ ಕುಂಟೆಗಳಿಗೆ ಬರ್ತಕ್ಕಂಥ ಕಾಲುವೆಗಳನ್ನ ಮುಚ್ಚಾಕಿ ನೀವು ಅಕ್ರಮವಾಗಿ ನಿರ್ಮಾಣ ಮಾಡ್ಕೊಂಡಿದ್ದೀರಲ್ಲ ಎಲ್ಲ. ನಾವು ನೋಡಿ ಇಲ್ಲಿ ಒಂದು ಆರ್ಡರ್ ಆಗಿದೆ ಬೆಂಗಳೂರಲ್ಲಿ, ಅದೇ ಪ್ರಭಾಕರ್ ನಾವು ಜಲಮೂಲ ಮುಚ್ಚಾಕಿ ಕಟ್ಟಡ ಕಟ್ಟಡ ಡೆಮಾಲಿಷ್ ಮಾಡಿದ್ದಾರೆ ಬಿಬಿಎಂಪಿ ಇಂದ. ಇಲ್ಲ ಹೆಂಗ್ ಮಾಡಿ ಸ್ವಾಮಿ ಬಂದು ಜಲಮೂಲಗಳು ಎಲ್ರಿಗೂ ಒಂದೇ ಕಾನೂನಲ್ಲ ಮಾಡಿ, ಏನ್ ಮಾಡ್ತಾ ಇದೀರ ನೀವು? ಈಗ ನಮಗೆ ಸೂಕ್ತವಾಗಿ ಇವರು ನಾವೇನೇನ್ ಬೇಡಿಕೆ ಇಟ್ಟಿದ್ವಿ ಇದೆಲ್ಲ ನಮಗೆ ಪರಿಹಾರ ಮಾಡ್ಕೊಡ್ಲಿಲ್ಲ ಅಂದ್ರೆ ನಾವೆಲ್ಲ ಕುತ್ಕೊಂಡು ಸಭೆ ಮಾಡಿ ಹಳ್ಳಿಗಳ ಮುಖಾಂತರ ತೆರಳಿ ಏನ್ ಜನ ಕಷ್ಟಗಳು ಕಾರ್ಪಣ್ಯಗಳು ಹೇಳ್ತಾರೆ ಅದ್ರ ಮುಖಾಂತರ ಬಂದ್ ಮಾಡೋದು ಇಲ್ಲ ರಸ್ತೆ ತಡೆ ಮಾಡೋದು ಎರಡರಲ್ಲಿ ಒಂದು ತೀರ್ಮಾನ ಮಾಡಿ ಮಾಡ್ತೀವಿ.
ಯಾರದೇ ಅನುಮತಿ ಪಡೆದಿಲ್ಲ, ಯಾರದೇ ಅನುಮತಿ ಪಡೆದಿಲ್ಲ, ಅದು ಪ್ಲಾನ್ ಅಪ್ರೂವಲ್ ಮಾಡಿಸ್ಕೊಂಡಿಲ್ಲ.
ಅದಕ್ಕೆ ಸರ್
ಇನ್ನು ಅಭಿವೃದ್ಧಿ ಪ್ರಾಧಿಕಾರ ಅಂತ ಇದೆ. ಏನಾದ್ರು ಒಂದು ಸಾರ್ವಜನಿಕರ ಇದು ಹಿತದೃಷ್ಟಿಯಿಂದ ಒಂದು ರಸ್ತೆ ಮಾಡಬೇಕು ಅಂತಂದ್ರೆ ಆ ದಾಖಲೆಗಳನ್ನು ಒದಗಿಸ್ಬೇಕು, ಅವ್ರ ಅನುಮತಿ ತಗೋಬೇಕು, ಪ್ಲಾನ್ ಕೊಡಬೇಕು, ಅಪ್ರೂವಲ್ ತಗೋಬೇಕು. ಎಂಥದೂ ಆಗಿಲ್ಲ. ಇವರು ಇವ್ರದೇ ಎಲ್ಲ ಇದ್ದಂಗೆನೆ ಇವ್ರದೇ ಕಾನೂನು, ಇವ್ರದೇ ಎಲ್ಲ. ಸೊ ಕಾನೂನನ್ನು ಮುರಿದು ರಸ್ತೆಯನ್ನ ಮಾಡಿದ್ದಾರೆ. ಕಾನೂನನ್ನ ಬದಿಗಿಟ್ಟು
ಈಶಾ ಅವರು ನೋಟಿಸ್ ಕೊಟ್ಟಿದ್ದಾರೆ ನೋಡಿ ತಹಸೀಲ್ದಾರ್.
ಈಶಾದವರೇ ಅವರೇ ಮಾಡ್ಕೊಂಡಿದ್ದಾರೆ.
ಈ ಇಲ್ಲಿ ನೋಡಿ ನೋಟಿಸ್ ಕೊಟ್ಟಿದ್ದಾರೆ, ಈಶಾ ಅವರು ರಸ್ತೆ ಅಕ್ರಮವಾಗಿ ಮಾಡ್ಕೊಂಡಿದ್ದಾರೆ ಅಂತ ನೋಟಿಸ್ ಕೊಟ್ಟಿದ್ದಾರೆ. ಇದ್ರ ಮೇಲೆ ಕೋರ್ಟ್ ಹೋಗಿದ್ದಾರೆ. ಸಾರ್ವಜನಿಕರು ಯಾರನ್ನ ರೈತರು ಧ್ವನಿ ಎತ್ತಿದ್ರೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ಗಳು ಹಾಕ್ತಾರೆ ಇವರು. ಇವರು ಅಕ್ರಮವಾಗಿ ಮಾಡಿರ್ತಕ್ಕಂಥ ದುಡ್ಡಿನಿಂದ ಪ್ರಭಾವ ಹೊರತು ಇವ್ರು ಯಾವ್ದ್ರಿಂದನೂ ಅಲ್ಲ.